Hello everyone, welcome back to my daily cooking vlogs. ಹೊಸ ವರ್ಷದ ದಿನ ಸಾಮಾನ್ಯ ಎಲ್ಲರ ಮನೆಯಲ್ಲೂ ಏನಾದರೂ ಒಂದು ಸಿಹಿ ತಿಂಡಿ ಮಾಡೇ ಮಾಡ್ತಾರೆ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಸೊ ಕರ್ಜಿಕಾಯಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕರ್ಜಿಕಾಯಿಗೆ ಔಟರ್ ಫಿಲ್ಲಿಂಗಿಗೆ ನಾನು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಮೈದಾ ಹಿಟ್ಟಿಗೆ ಸುಮಾರು ಮುಕ್ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೋಬೇಕು. ದಪ್ಪ ರವೆ ಅಲ್ಲ, ಇದು ಸಣ್ಣ ರವೆ, ಚಿರೋಟಿ ರವೆ ಅಂತಾರಲ್ಲ, ಅದನ್ನು ಸೇರಿಸಿದ್ದೀನಿ. ಸಮ ಸಮ ಪ್ರಮಾಣದಲ್ಲೂ ಹಾಕ್ಕೋಬೋದು. ಇಲ್ಲ ಮೈದಾ ಬೇಡ ಅಂತ ಅಂದರೆ ನೀವು ಬರೀ ಚಿರೋಟಿ ರವೆನಲ್ಲೂ ಮಾಡ್ಬೋದು. ಇಲ್ಲ ರವೆ ಬೇಡ ಅಂತ ಅಂದರೆ ಬರೀ ಮೈದಾ ಹಿಟ್ಟಿನಲ್ಲೂ ಸಹ ಮಾಡ್ಬೋದು. ಕ್ರಿಸ್ಪಿಯಾಗಿ ಬರುತ್ತೆ ಈ ರೀತಿ ಎರಡನ್ನೂ ಆ್ಯಡ್ ಮಾಡಿದ್ರೆ. ಸೊ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎರಡು ಟೇಬಲ್ ಸ್ಪೂನ್ ತುಪ್ಪನ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಕಲಸಿದ್ದೀನಿ. ಇದಕ್ಕೆ ಹಾಕಿಬಿಟ್ಟು ತುಪ್ಪ ಹಾಕಿದ ನಂತರ ಈ ರೀತಿ ಒಂದು ಸಲ ಕೈನಲ್ಲಿ ಹಿಟ್ಟನ್ನು ಮುಷ್ಟಿ ಹಿಡಿದು ನೋಡಬೇಕು. ಒಂದು ಗೂಡ್ತಾ ಇದೆ ಹಿಟ್ಟು ಅಂತ ಅಂದರೆ ಕರೆಕ್ಟಾಗಿರುತ್ತೆ. ತುಪ್ಪ ಹಾಕಿರೋವಂಥ ಹದ ಕರೆಕ್ಟಾಗಿರುತ್ತೆ. ಕರ್ಜಿಕಾಯಿ ಮೇಲ್ಗಡೆ ಔಟರ್ ಲೇಯರ್ ಏನಿರುತ್ತೆ ಸಖತ್ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಅರ್ಥ. ಇಲ್ಲ ಈ ರೀತಿ ಒಂದು ಗುಡ್ತಾ ಇಲ್ಲ, ಮುಷ್ಟಿ ಹಿಡಿದಾಗೆಲ್ಲ ಓಪನ್ ಆಗ್ತಾ ಇದೆ, ಬಿಡಿ ಬಿಡಿಯಾಗಿ ಬಂದುಬಿಡ್ತಾ ಇದೆ ಅಂತ ಅಂದರೆ ಇನ್ನೊಂದು ಸ್ಪೂನ್ ಆಗುವಷ್ಟು ತುಪ್ಪನ ನೀವು ಕಾಯಿಸ್ಬಿಟ್ಟು ಹಾಕಿ ಮಿಕ್ಸ್ ಮಾಡಿ ಈ ರೀತಿ ಮಾಡ್ಕೊಳ್ಳಿ. ಆನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಏಕೆಂದರೆ ರವೆ ಹಾಕಿದ್ದೀನಲ್ವ ಇದಕ್ಕೆ, ಹಾಗಾಗಿ ಸ್ವಲ್ಪ ಸಾಫ್ಟಾಗಿ ಕಲಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಹಿಟ್ಟನ್ನು ಮುಚ್ಚಿಡ್ತೀನಿ ಆಮೇಲೆ. ಸೊ ಅರಳ್ಕೊಳ್ಳುತ್ತೆ ರವೆ, ಕರೆಕ್ಟ್ ಕನ್ಸಿಸ್ಟೆನ್ಸಿ ಕರೆಕ್ಟ್ ಹದಕ್ಕೆ ಬಂದಿರುತ್ತೆ. ಸೊ ನೋಡಿ, ಇಲ್ಲಿ ಸ್ವಲ್ಪ ಸಾಫ್ಟಾಗಿ ಹಿಟ್ಟನ್ನು ಕಲಸಿದ್ದೀನಿ ಯಾವಾಗ್ಲೂ ನಾನು. ಬರೀ ಮೈದಾ ಹಿಟ್ಟು ಹಾಕಿದರೆ ಇಷ್ಟು ಸಾಫ್ಟಾಗಿ ಕಲಿಸ್ಬೇಡಿ, ಸ್ವಲ್ಪ ಗಟ್ಟಿಯಾಗಿ ಕಲಸಿ. ಮೈದಾ ಹಿಟ್ಟು ಏನದು ದಪ್ಪ ಆಗಲ್ಲ. ರವೆ ಹಾಕಿರೋದ್ರಿಂದ ಅದು ಸ್ವಲ್ಪ ಹೊತ್ತು ಹಾಗೆಯೇ ನೆನೆಸಿಟ್ರೆ ಚೆನ್ನಾಗಿ ಅರಳ್ಕೊಂಡು ದಪ್ಪ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಗೆ ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಟಿದ್ದೀನಿ. ಸೊ ಇವಾಗ ಕರ್ಜಿಕಾಯಿಗೆ ಔಟರ್ ಫಿಲ್ಲಿಂಗ್ ರೆಡಿ ಆಯಿತು. ಇನ್ನರ್ ಫಿಲ್ಲಿಂಗಿಗೆ ನಾವು ನಮ್ಮಲ್ಲೇ ತಯಾರಾಗುವಂಥ ಪೀನಟ್ ಲಡ್ಡು ಪ್ರೀಮಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಬ್ಯಾಕ್ ವಿಡಿಯೋದಲ್ಲಿ ನಾನು ಪೀನಟ್ ಲಡ್ಡು ಹೇಗೆ ಮಾಡೋದು ಅಂದರೆ ಕಡಲೆ ಬೀಜದ ಉಂಡೆ ಹೇಗೆ ಮಾಡೋದು ಅಂತ ತೋರಿಸಿದ್ದೆ. ಈ ಪ್ಯಾಕೆಟನ್ನು ಓಪನ್ ಮಾಡಿ ಜಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಕಾಯಿಸಿ ಆರಿಸಿರೋವಂಥ ತುಪ್ಪನ ಹಾಕ್ತಾ ಮಿಕ್ಸ್ ಮಾಡ್ತಾ ಲಡ್ಡು ಕಟ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹಾಗೇನೂ ಸಹ ಬಾಯಿಗೆ ಹಾಕ್ಕೊಂಡ್ರು ಅಂತೂ ಒಳ್ಳೆ ಟೇಸ್ಟ್ ಇದೆ. ಸೊ ಅದೇ ಫಿಲ್ಲಿಂಗನ್ನ ಒಂದು ಕಾಲು ಕೆ ಜಿ ಆಗುವಷ್ಟು ಪ್ಯಾಕೆಟ್ನ ಓಪನ್ ಮಾಡಿ ನಾನಿಲ್ಲಿ ಬೌಲ್ನಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾವು ಹುರ್ಗಡ್ಲೆ, ಕಡಲೆ ಬೀಜ, ಎಳ್ಳು, ಗಸಗಸೆ, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಎಲ್ಲನೂ ಹಾಕಿ ಹುರಿದು ಚೆನ್ನಾಗಿ ಮಾಡಿರ್ತೀವಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ಒಳಗೆ ಸ್ವಲ್ಪ ಟೈ ಕೆಲಸನೂ ಜಾಸ್ತಿ ಅಲ್ವಾ, ಮನೆ ಕೆಲಸನೂ ಜಾಸ್ತಿ ಇರುತ್ತೆ. ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂದರೆ ಕ ಸಾಮಾನ್ಯ ಉಪ್ಪಿಟ್ಟು, ಕೇಸರಿ ಬಾತು ಆ ರೀತಿ ಎಲ್ಲ ಇದ್ದೇ ಇರುತ್ತೆ. ಇವತ್ತು ಆ ಸ ಈ ಸಲ ಅಮ್ಮನೂ ಸಹ ಬಂದಿದ್ದರು ಮನೆಗೆ, ಅವ್ರಿಗೂ ಏನಾದರೂ ಕೊಟ್ಟು ಕಳ್ಸಂಗೆ ಆಗ ಆಗುತ್ತೆ, ಮೈಸೂರಿಗೆ ತೊಗೊಂಡೋಗ್ತಾರೆ ಅಂತ ಅಂದ್ಬಿಟ್ಟು ಕರ್ಜಿಕಾಯಿನ ಮಾಡಿದೆ ನಾನು. ಈ ಒಳಗಡೆ ಪೀನಟ್ ಲಡ್ಡು ಪ್ರೀಮಿಕ್ಸ್ನ ಯೂಸ್ ಮಾಡಿ ಕರ್ಜಿಕಾಯಿ ಮಾಡಿದ್ದಂತೂ ಸಖತ್ತಾಗಿತ್ತು ಟೇಸ್ಟು. ಸೊ ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಹಿಟ್ಟನ್ನು ಏನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ಚೆನ್ನಾಗಿ ಅದರಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಪ್ರೆಸ್ ಮಾಡಿ ನಾನು ಇಟ್ಕೊತಾ ಇದ್ದೀನಿ. ಕಾಲು ಕೆ ಜಿ ಲಡ್ಡು ಪ್ರಿಮಿಕ್ಸ್ ಇದರಲ್ಲಿ ನನಗೆ ಪ್ಯಾಕೆಟಲ್ಲಿ ಸುಮಾರು ಒಂದು ಟ್ವೆಂಟಿ ಟು ಟ್ವೆಂಟಿ ಟೂ ಕರ್ಜಿಕಾಯಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಒಂದು ಸಲ ಟ್ರೈ ಮಾಡಿ, ನೀವೆಲ್ಲಾದರೂ ಟೇಸ್ಟ್ ನೋಡಬೇಕು, ಸಿಹಿ ನಂತರ ಜಾಸ್ತಿ ಇಷ್ಟಪಡ್ತೀರಾ ಅನ್ನೋದಾದರೆ ಖಂಡಿತ ಟ್ರೈ ಮಾಡಿ. ಸಖತ್ ಪ್ರೋಟೀನ್ ರಿಚ್ ಅಂತಲೇ ಹೇಳ್ಬೋದು. ಕಡಲೆ ಬೀಜ ಆಗಿರ್ಬೋದು, ಹಾಗೆಯೇ ಬೆಲ್ಲ, ಎಳ್ಳು ಎಲ್ಲವನ್ನು ಹಾಕಿ ಮಾಡಿರ್ತೀವಲ್ವ, ಸಖತ್ ಟೇಸ್ಟಿಯಾಗಿರುತ್ತೆ. ಇವಾಗ ಕರ್ಜಿಕಾಯಿಗಳನ್ನ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಣ್ಣೆ ಕಾಯಲಿಕ್ಕೆ ಇಡ್ತಾ ಇದ್ದೀನಿ ಇಲ್ಲಿ. ಹಾಗೆಯೇ ಈ ಕರ್ಜಿಕಾಯಿ ಮಾಡೋದಕ್ಕೆ ಸುಮಾರು ಜನ ಕರ್ಜಿಕಾಯಿ ಮೌಲ್ಡನ್ನೆಲ್ಲ ಯೂಸ್ ಮಾಡ್ತೀರಾ, ಆದರೆ ನನಗೆ ಅದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ. ಏಕೆಂದರೆ ಈ ರೀತಿ ಲಟ್ಟಿಸ್ಕೋಬೇಕು, ಮತ್ತು ಅದನ್ನು ಕರ್ಜಿಕಾಯಿ ಮೌಲ್ಡ್ ಒಳಗೆ ಇಡಬೇಕು, ಮತ್ತು ಅದರೊಳಗೆ ಫಿಲ್ಲಿಂಗ್ನ ಹಾಕಿ ಪ್ರೆಸ್ ಮಾಡಿ ಎಕ್ಸ್ಟ್ರಾಸ್ ಏನು ಬಂದಿರುತ್ತೆ ಅದನ್ನೆಲ್ಲ ತೆಗೆದು ಮತ್ತೆ ಉಂಡೆ ಕಟ್ಟಿ ಮತ್ತೆ ಅದರಲ್ಲೊಂದು ಕರ್ಜಿಕಾಯಿ ಮಾಡೋದು, ಅದೆಲ್ಲ ನನಗೆ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ. ಪ್ರೆಸ್ಸರ್ ಇದೆ ಮನೆಯಲ್ಲಿ, ಆದರೆ ನಾನಂತೂ ಕರ್ಜಿಕಾಯಿ ಯಾವಾಗ್ಲೂ ಹೀಗೆ ಮಾಡಿಬಿಡೋದು. ಪೂರಿ ಥರ ಸಣ್ಣ ಸಣ್ಣದಾಗಿ ತೆಳುವಾಗಿ ಲಟ್ಟಿಸ್ಕೋತೀನಿ, ಸ್ವಲ್ಪ ಮೈದಾ ಹಿಟ್ಟಿಗೆ ಹೊರಳಿಸ್ಬಿಟ್ಟು ಈ ರೀತಿ ಸಣ್ಣ ಪೂರಿ ಮಾಡ್ಕೊಂಡಿದ ನಂತರ ಮಧ್ಯಭಾಗದಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಆ ಒಳಗಡೆ ಫಿಲ್ಲಿಂಗನ್ನ ಹಾಕಿಬಿಟ್ಟು ಸುತ್ತ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿದ್ಮೇಲೆ ಫೋರ್ಕಿಂದ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಒಳ್ಳೆ ಶೇಪಿಗೆ ಬರ್ಸ್ಬಿಟ್ರೆ ಕರ್ಜಿಕಾಯಿ ರೆಡಿಯಾಗೋಗುತ್ತೆ. ಯಾವುದೇ ರೀತಿ ಮೌಲ್ಡ್ ಬೇಡ, ಏನೂ ಬೇಡ. ಎಣ್ಣೆಗೆ ಹಾಕಿದ್ರೂ ಸೂಪರಾಗಿ ಉಬ್ಬುತ್ತೆ, ಎಕ್ಸ್ಟ್ರಾಸ್ ಬರಲ್ಲ ಅಂತ ಏನಿಲ್ಲ. ಎಕ್ಸ್ಟ್ರಾಸ್ ತೆಗಿಬೇಕು, ಮತ್ತು ಅದನ್ನೆಲ್ಲ ಉಂಡೆ ಕಟ್ಟಬೇಕು, ಅದು ತುಂಬ ಟೈಮ್ ಕನ್ಸ್ಯೂಮಿಂಗ್. ಈ ನಂತರ ಯಾರಿರ್ತೀರ, ಬೇಗ ಬೇಗ ಮಾಡಬೇಕು. ಬೇಗ ಬೇಗ ಮಾಡಿದ್ರೂ ಪರ್ಫೆಕ್ಟಾಗಿರಬೇಕು. ನನಗೆ ಏನೇ ಮಾಡಿದ್ರೂ ಕೆಲಸ ಆ ರೀತಿ ನಾನು ಮಾಡ್ತೀನಿ ಯಾವಾಗ್ಲೂ. ಸೊ ಎಣ್ಣೆ ಕಾಯೋ ಅಷ್ಟರಲ್ಲಿ ಒಂದು ಒಬ್ಬೆಗೆ ಎಷ್ಟು ಒಂದು ಐದಾರು ಹಿಡ್ಸುತ್ತೆ ಅಷ್ಟನ್ನು ಇಲ್ಲಿ ಕರ್ಜಿಕಾಯಿನ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗ ಆಗಿಬಿಡುತ್ತೆ. ಸೊ ನೋಡಿ, ಎಕ್ಸ್ಟ್ರಾ ತೆಗಿತಾ ಇಲ್ಲ, ಏನಿಲ್ಲ. ಈ ರೀತಿ ಮೌಲ್ಡ್ ಹಾಕಿ ಪ್ರೆಸ್ ಮಾಡೋದು, ತೆಗೆಯೋದು ಅದೆಲ್ಲ ತಲೆ ಬಿಸಿನೇ ಇಲ್ಲ. ಬೇಗ ಬೇಗ ಕರ್ಜಿಕಾಯಿಗಳಾಗ್ಬಿಡುತ್ತೆ. ಆ್ಯಂಡ್ ಓಪನ್ ಸಹ ಆಗಲ್ಲ. ಒಳ್ಳೆ ಶೇಪ್ ಇದೆ, ಒಳ್ಳೆ ಡಿಸೈನ್ ಬಂದಿದೆ ಮಾತ್ರ. ನೀವು ಎಣ್ಣೆಗೆ ಹಾಕಿ ಕರೆದು ಯಾರಿಗಾದ್ರೂ ಕೊಟ್ರು ಓ ಕರ್ಜಿಕಾಯಿ ಮೌಲ್ಡಿಂದನೇ ಮಾಡಿದ್ಯೇನೋ ನೀನು ಅನ್ನೋ ರೀತಿನಲ್ಲಿ ಶೇಪ್ ಬಂದಿರುತ್ತೆ.
ಕರ್ಜಿಕಾಯಿಗಳನ್ನ ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಮೀಡಿಯಮ್ ಆಗಿ ಕಾದಿರಬೇಕು. ತುಂಬ ಹೈ ಫ್ಲೇಮ್ ಇದ್ದರೆ ಬೇಗ ಬೇಗ ಬಣ್ಣ ಬಂದುಬಿಡುತ್ತೆ, ಆದರೆ ಗರ್ಗರಿಯಾಗಿ ಆಗೋದಿಲ್ಲ. ಸೊ ನೋಡಿ, ಚೆನ್ನಾಗಿ ಉಬ್ಕೊತಾ ಇದೆ, ಸಖತ್ತಾಗಿ ಆಗ್ತಾಯಿದೆ. ಸೊ ಇವಾಗ ಮೀಡಿಯಮ್ ಫ್ಲೇಮ್ನಲ್ಲೇ ಎರಡೂ ಕಡೆ ಆ ಎಣ್ಣೆಯಲ್ಲಿ ಏನು ನಿಮಗೆ ನೊರೆ ನೊರೆ ಎಲ್ಲ ಕಾಣಿಸ್ತಾ ಇದೆ, ಅಂದರೆ ಬಬಲ್ಸ್ ಬರ್ತಾ ಇದೆ, ಅದೆಲ್ಲ ಸ್ಟಾಪ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿದ್ರಿ ಅಲ್ವಾ, ಎಣ್ಣೆಯಲ್ಲಿ ಇವಾಗ ಬಬಲ್ಸ್ ಬರೋದೆಲ್ಲ ಸ್ಟಾಪ್ ಆಗಿದೆ ಅಂದರೆ ಕರ್ಜಿಕಾಯಿ ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಅಂತೇಳಿ ಅರ್ಥ. ಯಾರಿಗಿದು ಗೊತ್ತಾಗಲ್ಲ, ಹೊಸದಾಗಿ ಅಡುಗೆ ಕಲಿತಾ ಇದ್ದೀರಾ ಅಂಥವ್ರಿಗೆ ಇದೆಲ್ಲ ಟಿಪ್ಸು. ಸೊ ಎಣ್ಣೆಯಲ್ಲಿ ಈ ರೀತಿ ಬಬಲ್ಸ್ ಬ ಸ್ಟಾಪ್ ಆಗಿದೆ ಅಂದರೆ ಅದು ಅವಾಗ ಚೆನ್ನಾಗಿ ಕ್ರಿಸ್ಪಾಗಿದೆ ಅಂತ ಅದನ್ನು ತೆಗೆದುಬಿಡಬೇಕು. ಸೊ ತೆಗೆದುಬಿಟ್ಟು ಮತ್ತೆ ನೆಕ್ಸ್ಟ್ ಬ್ಯಾಚ್ ಇದು ಬೇಯೋ ಅಷ್ಟರಲ್ಲಿ ನಾವು ಇನ್ನೊಂದು ಬ್ಯಾಚ್ ಇದನ್ನು ಒತ್ತಿ ರೆಡಿ ಮಾಡಿ ಇಟ್ಕೋಬೇಕು. ಸೊ ಒಂದು ಬ್ಯಾಚ್ ಕರ್ಜಿಕಾಯಿ ಫ್ರೈ ಆಗೋದೇ ಸುಮಾರೊಂದು ಫೋರ್ ಫೈವ್ ಮಿನಿಟ್ಸ್ ಆಗುತ್ತೆ. ಏಕೆಂದರೆ ಯಾವಾಗ್ಲೂ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಬೇಕಲ್ವಾ. ತುಂಬ ಲೋ ಫ್ಲೇಮಲ್ಲಿ ಮಾಡಿದ್ರೂ ಎಣ್ಣೆ ಹೀರುತ್ತೆ, ಹೈ ಫ್ಲೇಮಲ್ಲಿ ಮಾಡಿದ್ರೆ ಬೇಗ ಬೇಗ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಜಾಸ್ತಿ ಜಿನ್ ದಿನ ಇಟ್ಟಷ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಯಾವಾಗಲೂ ಇದನ್ನು ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡೋ ಟೈಮ್ನಲ್ಲಿ ಸೆಕೆಂಡ್ ಬ್ಯಾಚ್ಗೆ ಒಂದು ನಾಲ್ಕರಿಂದ ಐದು ಕರ್ಜಿಕಾಯಿಗಳನ್ನ ಬೇಗ ಬೇಗ ಈ ರೀತಿ ರೆಡಿ ಮಾಡ್ಕೊಬಿಡ್ಬೋದು. ಸೊ ಒಂದು ಪ್ಯಾಕೆಟ್ ಪೀನಟ್ ಲಡ್ಡು ಪ್ರೀಮಿಕ್ಸ್ನಲ್ಲಿ ನನಗೆ ಟ್ವೆಂಟಿ ಟೂ ಈ ರೀತಿ ಕರ್ಜಿಕಾಯಿಗಳು ಪ್ರಿಪೇರ್ ಆಗಿದೆ. ಬೇಗ ಬೇಗ ಮನೆಯಲ್ಲಿ ಈ ರೀತಿ ಲಡ್ಡು ಪ್ರೀಮಿಕ್ಸ್ ಇತ್ತು ಅಂದರೆ ನೀವು ಲಡ್ಡುನಾದರೂ ಮಾಡ್ಬೋದು. ಸೊ ಈ ರೀತಿ ಹಬ್ಬಗಳಿಗೆ, ಒಕೇಶನ್ಗಳಿಗೆ ಅಥವಾ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ ಸ್ವೀಟ್ ನಂತರ ಅಂತ ಅಂದವ್ರಿಗೆ ಈ ರೀತಿ ಕರ್ಜಿಕಾಯಿನಂತೂ ಮಾಡಿಕೊಂಡು ತಿನ್ಬೋದು. ಸಖತ್ತಾಗಿತ್ತು ಟೇಸ್ಟು. ನೀವೆಲ್ಲ ಏನು ಮಾಡಿದ್ರಿ ಹೊಸ ವರ್ಷಕ್ಕೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದು ತುಂಬ ಇಷ್ಟ ಆಯಿತು. ನೀವು ಸಹ ಆರ್ಡರ್ ಮಾಡಿ ಪರ್ಚೇಸ್ ಮಾಡಿ ಹೇಗಿತ್ತು ಕಮೆಂಟ್ ಮಾಡಿ.